ಆನೇಕಲ್ ತಾಲೂಕು ಎಸ್ ಬಿಂಗಿಪುರ ಉನ್ಮಂಗಲ ಗ್ರಾಮ ಪಂಚಾಯತಿಗೆ ಸೇರುವ ಎಸ್ ಬಿಂಗಿಪುರ ದಾಖಲೆ ಪೋಡು ಗ್ರಾಮ ಕೆಂಪಾಪುರ ಸೇರಿರುವ ಗ್ರಾಮ ದೇವತೆ ನಮ್ಮ ತಾತನ ಕಾಲದಿಂದ ನಡೀತಾ ಇತ್ತು. ಮೂರು ಊರಿಗೂ ಅದು ಅಭಿವೃದ್ಧಿಯಾಗಿ ನಿಂತಿತ್ತು. ಈಗ ಹಿರಿಯರ ಮಾರ್ಗದರ್ಶನವಾಗಿ ನಾವು ನಡೆಸ್ಕೊಂಡು ಬಡಾವಣೆಗಳು 10,000 ಕುಟುಂಬಗಳು ಇಲ್ಲಿ ನಡೆದಿದೆ. ಗ್ರಾಮ ದೇವತೆ ಎಲ್ಲಿದೆ ಅಂತ ಲೇಔಟ್ಗಳಿಗೆಲ್ಲೂ ಗೊತ್ತಿಲ್ಲ, ಅವ್ರಿಗೆಲ್ಲ ತಿಳಿಸಿಬಿಡಿ. ನೆಕ್ಸ್ಟು ಗ್ರಾಮ ದೇವತೆ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿ ಮುಂದಿನ ವರ್ಷದಿಂದ ಆಚರಿಸ್ಕೊಂಡು 17 ಲೇಔಟ್ ಆಗಿದೆ. ಅವನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಆಚರಣೆ ಬಿಂಗಿಪುರ ಗ್ರಾಮ ದೇವತೆನ ಮುಂದುವರಿಸ್ಕೊಂಡು ದೇವಿ ಆಶೀರ್ವಾದನ ಪಡೆದು ಎಲ್ಲರ ಪ್ರತಿ ವರ್ಷ ಅದನ್ನು.
ಪ್ರತಿ ವರ್ಷದಂತೆ ಈ ಥರ ಆಚರಣೆ ಮಾಡ್ತೀವಿ.
ನಾಳೆ ಏನು ಮಾಡ್ತೀವಿ ಸರ್? ನಾಳೆ ಕಾರ್ಯಕ್ರಮ
ನಾಳೆ ಕಾರ್ಯಕ್ರಮ ಬೆಳಗ್ಗೆ 7 ಗಂಟೆಗೆ ಅಭಿಷೇಕ ಇರ್ತದೆ, 10:30ರಿಂದ 12 ಗಂಟೆವರೆಗೂ. ನಾಳೆ 12 ಗಂಟೆ ಮೇಲೆ ಭೋಜನ ಊಟದ ವ್ಯವಸ್ಥೆ ಇದೆ.
12 ಗಂಟೆ ನಂತರ ಭೋಜನ ವ್ಯವಸ್ಥೆ ಇರ್ತದೆ.
ಮೂರು ಜನಗಿದೆ, ಮುಸ್ಲಿಮ್ಸವ್ರು ಬಂದವ್ರಿಗೂ ಇದೆ, ಹಿಂದೂಗಳಿಗೂ ಇದೆ, ಬ್ರಾಹ್ಮಣರಿಗೆ ಇದೆ. ಎಲ್ಲರೂ ಸೇರಿ ಮೂವರು ಸೇರಿ ಎಲ್ಲರನ್ನು ಆಚರಿಸ್ತಾ ಇದ್ದೀವಿ ಊರಲ್ಲಿ ಒಗ್ಗಟ್ಟಾಗಿ.
ಎಲ್ಲ ಅಣ್ಣ ತಮ್ಮಂದ್ರಾಗಿ ಸೇರಿ ಹಬ್ಬ ಆಚರಿಸ್ತೇವೆ.
ಎಲ್ಲ ಸ್ವಾಮಿ ಕೃಪೆಯಾಗಿ ಆಶೀರ್ವಾದ ಪಡೆದು ದರ್ಶನ ಮಾಡಿ ಇದು ಮಾಡಿದ್ವಿ.
ಓಕೆ, ಮಾತಾಡೋಣ.
ತಾತನ ಕಾಲದಿಂದ ಮಾಡ್ಕೊಂಡು ಬರ್ತಾಯಿದ್ರು. ಈಗ ನಾವು ದೊಡ್ಡವರ ನಾವು ನಿಂತ್ಕೊಂಡು ಹುಡುಗರು ನಿಂತ್ಕೊಂಡು ತಾತ ತಂದೆ ಮಾಡಿರೋದು ಮಾಡ್ಕೊಂಡು ಹೋಗ್ಬೇಕು ಅಂತ ಈ ವರ್ಷ ಶುರು ಮಾಡಿದ್ದೀವಿ. 45-50 ವರ್ಷದ ಮುಂದೆ ಮಾಡಿರೋದು. ಹಂಗಾಗಿ ಈ ವರ್ಷದಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಅಂತ ಮುಂದುವರ್ಸಿದ್ದೀವಿ.
ಯಾಕೆ ಮನ್ಸು ಬಂತು ಸರ್ ಈ ಥರ ಮಾಡ್ಬೇಕಂತ ಎಲ್ಲ?
ಏನು ಸರ್, ಆ ದೇವಿ ನಮಗೆ ಬುದ್ಧಿ ಕೊಟ್ಟಿರೋದು,
ಆ ದೇವರ
ಹೇಳಿ ಹೇಳಿ.
ಆ ದೇವಿ ಬುದ್ಧಿ ಕೊಟ್ಟಿರೋದು ಮಾಡ್ತಾ
ಅನುಗ್ರಹದಿಂದ ನಮಗೆ ಈಗ ಪ್ರಾಪ್ತಿಯಾಗಿದೆ.
45 ವರ್ಷದಿಂದ ಕಾರಣಾಂತರ ಆದ್ರೇ ಈಗ ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ಗೊತ್ತಾಗಿ ನಮಗೂ ತಿಳುವಳಿಕೆ ಇರಲಿಲ್ಲ, ಚಿಕ್ಕ ವಯಸ್ಸಲ್ಲಿ ನಾವು ನೋಡಿದ್ವಿ.
ಇದ್ದೀವಿ.
ಈಗ ಎಲ್ಲ ಹಿರಿಯರು ಒಂದು ಮಾರ್ಗದರ್ಶನ ಆಗಿ ಹೇಳಿದ್ರು, ಈ ಥರ 45 ವರ್ಷದಿಂದ ಹಿಂಗೆ ಆಚರಣೆ ಆಗಿ ನಿಂತಿತ್ತಂತ.
ಹಿರಿಯ ಸಮ್ಮುಖದಲ್ಲಿ
ಈಗ ಅದನ್ನು ನಾವು ಕಂಟಿನ್ಯೂ ಮಾಡಿಕೊಂಡು
ಹಬ್ಬದ ಸಂಭ್ರಮ ಇದೆ ಸರ್, ಹೇಗೆ ಅನಿಸ್ತದೆ ನಿಮಗೆ ಅಂತ?
ನಮಗೆ ಇದು ಖುಷಿ ತರ್ತದೆ,
ಹಬ್ಬದ ಸಂಭ್ರಮ ಇದೆ,
ಖುಷಿ ಬರ್ತಾ ಇದೆ ಸರ್ ನಮಗೆ,
ಖುಷಿ ಬರ್ತದೆ ನಮಗೆ.
ಇದೆ, ಖುಷಿ ಆಗ್ತಾ ಇದೆ
ಖುಷಿ ಆಗ್ತಾ ಇದೆ ನಮಗೆ.
ನಾವು ತುಂಬ ಖುಷಿಯಿಂದ ಮಾಡ್ತಾ ಇದ್ದೀವಿ ಎಲ್ಲರೂ ಸೇರಿ.
ಎಲ್ಲ. ಮುಂದೆ ಇದೇ ಥರ ಮುಂದುವರಿಸ್ಕೊಂಡು
ಹೌದು ಸರ್, ಮುಂದುವರ್ಸ್ಕೊಂಡು ಕಂಟಿನ್ಯೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ.
ಮಾಡಿಸ್ಕೊಂಡು ವರ್ಷ ವರ್ಷದಲ್ಲೂ ರೆಡಿ ಇನ್ನು ಅಭಿವೃದ್ಧಿಯಾಗಿ ಮಾಡ್ಕೊಂಡು ಹೋದ್ವಿ.
ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ.
ಯಾರೋ ಮಾತಾಡಿ ಬರೋಣ.
ಬೆಳಗ್ಗೆ ನಮ್ಮ ಜನಪ್ರಿಯ ಶಾಸಕರಾದ ಕೃಷ್ಣಪ್ಪನವರು ಬರ್ತಾ ಇದ್ದಾರೆ 10:30ಗೆ. ಅವ್ರ ಮಾರ್ಗದರ್ಶನವಾಗಿ ಆಮೇಲೆ ನಮ್ಮ RK Ramesh, Ramalinga Reddy, ಎಲ್ಲ ನಾಯಕರು, ಚೇರ್ಮನ್ನು, ಉನ್ಮಂಗಲ ಗ್ರಾಮ ಪಂಚಾಯತ್ ಎಲ್ಲರೂ ಬೆಳಗ್ಗೆ ಬರ್ತಾ ಇದ್ದಾರೆ. ಅವ್ರ ಆಶೀರ್ವಾದ ಮಾಡ್ಕೊಂಡು.
28/7/2024 ನಾಳೆ ಭಾನುವಾರ ಮಧ್ಯಾಹ್ನ 12 ಗಂಟೆ ನಂತರ ಎಲ್ರಿಗೂ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಊಟ ಮಾಡಿ ದೇವಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಾಗಿ ಕೇಳ್ಕೊತೀವಿ. ಮತ್ತು ನಾವು ಇದೇ ಗ್ರಾಮದವರು, ಎಸ್ ಬಿಂಗಿಪುರ ಗ್ರಾಮದ ಸರ್ದಾರ್ ಸಾಬ್ ಅವ್ರ ಮಗ. ನಾವು ಹಿಂದೂ, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು ಎಲ್ಲರೂ ಸೇರಿ ಈ ಹಬ್ಬವನ್ನು ಆಚರಿಸ್ತಾ ಮಾಡ್ತಿದ್ದೀವಿ. ನಮಗೆ ಈ ಹಬ್ಬದಿಂದ ತುಂಬ ಖುಷಿ ಬರ್ತದೆ. ನಾವೆಲ್ಲರೂ ಅಣ್ಣ ತಮ್ಮನ ಥರ ಇದ್ದೀರಿ. ಎಲ್ಲರೂ ಇದೇ ಥರ ಇರಬೇಕಂತ ಆಸೆ ಪಡ್ತೀವಿ.
ಹಲೋ, ಹ್ಞೂ ಅಣ್ಣ, ಹ್ಞೂನಣ್ಣ, ಬೈಕ್ ಹಲೋ, ಬೈಕ್ ತಗೊಬೇಕಣ್ಣ, ಕಳ್ಸ್ಬಿಡ್ರಣ್ಣ ಒಂದು ಬೇಗ.
ಇದೇ ಆನೇಕಲ್ ತಾಲೂಕು ಹುಲ್ಮಂಗಲ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಎಸ್ ಬಿಂಗಿಪುರ ಪೋಡು ಕೆಂಪಾಪುರ ಗ್ರಾಮದಲ್ಲಿ ಶ್ರೀ ಏಳುಮಂದಮ್ಮ ದೇವಿ ದೇವಾಲಯವು ಪುರಾತನವಾಗಿದ್ದು, ಇದನ್ನು ಜೀರ್ಣೋದ್ಧಾರ ಮಾಡಿದ್ಮೇಲೆ ಇದಕ್ಕೆ ಸರಿಯಾದ ಒಂದು ಹಬ್ಬ ಅಂತ ಯಾವುದೂ ಆಚರಿಸಲಿಲ್ಲ. ಈಗ ಈ ವರ್ಷದಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಇದೇ ರೀತಿ ಸುತ್ತಮುತ್ತಲು ಬಡಾವಣೆಗಳು ಎಲ್ಲ ಅಭಿವೃದ್ಧಿ ಆಗಿದೆ. ಎಲ್ಲರೂ ಸೇರಿ ಈ ದೇವತೆಗೋಸ್ಕರ ಪ್ರತಿ ವರ್ಷ ಇದೇ ರೀತಿ ನಾವು ಅಭಿವೃದ್ಧಿ ಪಡಿಸ್ತಾ ಇನ್ನೂ ಹೆಚ್ಚು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಬೆಳಗ್ಗೆ 11:30ಯಿಂದ ಸಂಜೆ 6 ಗಂಟೆವರೆಗೂ ಮಟನಲ್ಲಿ ಕಬಾಬ್ ಇದೆ, ಚಿಕನ್ ಇದೆ, ಊಟದ ಇದೆ.
ಋಷಿಗಳ ಹೃದಯದಿ ಮನೆಯನ್ನು ಮಾಡಿ, ಋಷಿಗಳ ಹೃದಯದಿ ಮನೆಯನ್ನು ಮಾಡಿ, ತ್ರಿಭುವನ ಪಾಲಕನೇ, ಲೋಕವ ರಕ್ಷಿಸಿ ವಿಷವನೆ ಕುಡಿದ ಕರುಣಾ ಸಾಗರನೇ, ಕರುಣಾ.